bengaluru ಇನ ಟನಲ್ ಯೋಜನೆಗೆ ಗ್ರಹಣ ಹಿಡಿಯುತ್ತಾ? ರಾಜಕೀಯ ಸಂಘರ್ಷಕ್ಕೆ ಟನಲ್ ರೋಡ್ ವಿಚಾರ ಇದೀಗ ಒಂದು ಕಡೆ ಕಾರಣ ಆಗಿಬಿಟ್ಟಿದೆಯಾ? ಟನಲ್ ರಸ್ತೆಗೆ ತುಂಬ ವಿರೋಧ ವ್ಯಕ್ತವಾಗ್ತಾ ಇದೆ ಒಂದು ಕಡೆ. ಇದನ್ನು ಬಿಜೆಪಿ ಈ ಟನಲ್ ರೋಡ್ ಅವಶ್ಯಕತೆ ಇಲ್ಲ, ಯಾಕೆ ಬೇಕಿದು, ಲಾಲ್ಬಾಗ್ ಅಂತಾರೆ, ಇನ್ನೊಂದು ಕಡೆ ಅಂತಾರೆ, ಇಂಥ ಒಂದು ಯೋಜನೆ bengaluru ಇಗೆ ಸೂಕ್ತವಲ್ಲ ಅಂತ ಒಂದು ವಾದವನ್ನು ಅವರು ಮಾಡ್ತಾ ಇದ್ದಾರೆ. ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಇದರಿಂದ ಅಪಾಯ ಇದೆ ಅಂತೇಳಿ ಅವರ ಒಂದು ಆರೋಪ. ಆದರೆ ಸರ್ಕಾರದ ಕಡೆಯಿಂದ ಯೋಜನೆ ಅದು ಏನೇ ಆಗಿಬಿಡಲಿ, ಯಾರು ಏನೇ ಮಾತಾಡಲಿ, ನಾವಂತೂ ಯೋಜನೆಯನ್ನು ಶುರು ಮಾಡೇ ಮಾಡ್ತೀವಿ, ಕಾರ್ಯಗತಗೊಳಿಸೇ ಗೊಳಿಸ್ತೀವಿ ಅಂತ ಹೇಳಿ ಸರ್ಕಾರ ತೀರ್ಮಾನಕ್ಕೆ ಬಿದ್ದಿದೆ. ಟ್ರಾಫಿಕ್ ಸಮಸ್ಯೆಗೆ ಸುರಂಗ ರಸ್ತೆನೇ ಪರಿಹಾರ. ನೀವು ಯಾರೇನಾದರೂ ಮಾತಾಡ್ಕೊಳ್ಳಿ, bengaluru ಇನ ಟ್ರಾಫಿಕ್ ತಗ್ಗಬೇಕು ಅಂತ ಹೇಳಿದ್ರೆ ನೆಲದ ಒಳಗಡೆಯ ಸುರಂಗ ಮಾತ್ರ ಇದಕ್ಕೆ ಪರಿಹಾರವಾಗಬಲ್ಲದು ಅಂಥೇಳಿ ಒಂದು ಕಡೆ ನಿತಿನ್ ಗಡ್ಕರಿ ಹೇಳಿದರು. ಸುರಂಗ ಮಾರ್ಗನೇ ಟ್ರಾಫಿಕ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗಬಲ್ಲದು ಅಂತ ಹೇಳಿ ಅದೇ ಹೇಳಿಕೆ ಮುಂದಿಟ್ಕೊಂಡು, ನೋಡ್ರಪ್ಪ ನಿತಿನ್ ಗಡ್ಕರಿ ಅವರೇ, ಈ ಥರ ಟನಲ್ ರೋಡ್ಗಳೇ, ಸುರಂಗ ರಸ್ತೆಗಳೇ bengaluru ಅಥವಾ ಬೇರೆ ಯಾವುದೇ ನಗರದ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಅಂತ ಅವರೇ ಹೇಳಿದ್ದಾರೆ. ಅವರೇ ಹೇಳಿದ್ಮೇಲೆ ನಿಮ್ದೇನಿಲ್ಲಿ, ನಿಮ್ಗೆ ಸರಿಯಾಗಿ ಗೊತ್ತಿಲ್ವಾ ಇದ್ರ ಬಗ್ಗೆ? ನಿತಿನ್ ಗಡ್ಕರಿ ಹಾಗಾದ್ರೆ ಏನು ಹೇಳ್ತಿದ್ದಾರೆ, ಅವ್ರನ್ನೇ ಕೇಳ್ಕೊಳ್ಳಿ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ವಿರೋಧದ ಮಧ್ಯೆ ಕೂಡ DCM DK Shivakumar ಯಾರು ಏನೇ ಹೇಳ್ಕೊಳ್ಳಿ, ಅದು ಏನಾಗ್ಬಿಡುತ್ತೋ ಆಗಲಿ, ನಾನು ಈ ಯೋಜನೆ ಮುಗಿಸೇ ಮುಗಿಸ್ತೀನಿ ಅಂತ ಜಿದ್ದಿಗೆ ಬಿದ್ದಂತೆ ನಿಂತಿದ್ದಾರಾ? ಅದು ಕೂಡ ಒಂದು ಪ್ರಶ್ನೆ ಇಲ್ಲಿದೆ.
ಟನಲ್ ರಸ್ತೆ ಬಗ್ಗೆ ಸರಿಯಾದಂತ ಚರ್ಚೆ ಆಗಿ bengaluru ಜನರ ಅಭಿಪ್ರಾಯ ಪಡೆದು ಯಾವುದೇ ಪಾರ್ಕ್ಗಳಿಗೆ, ಕೆರೆಗಳಿಗೆ ಇದರಿಂದ ಹಾನಿ ಆಗುತ್ತೆ ಅನ್ನೋ ಒಂದು ಮಾಹಿತಿನೂ ಕೂಡ ಕೊಟ್ಟಿಲ್ಲ. ನಾನು ಅಧಿಕಾರಿಗಳನ್ನ ಕೇಳಿದಾಗ ಸುಮಾರು 120 ಇಲಾಖೆಗಳಿಂದ ಪರ್ಮಿಷನ್ ಬೇಕು ಅಂತ ಕೇಳಿದ್ರು. ನಾವು ಕೇಳಿದಿರಿ 120 ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ ಅಂದ್ರೆ ಒಂದಕ್ಕೂ ಪರ್ಮಿಷನ್ ತಗೊಂಡಿಲ್ಲ. ಮತ್ತೆ ನನ್ಗೆ ಹೇಳಿದ್ದಾರೆ ಅಶೋಕ್ ಅವ್ರನ್ನೇ ಸಮಿತಿ ಅಧ್ಯಕ್ಷರು ಮಾಡ್ತೀರಿ ಅಂತ. ನಾನು ನಿಮ್ಮನ್ನ ಕೇಳಕ್ ಇಷ್ಟಪಡ್ತೀನಿ, ನಿಮ್ಗೆ ಟನಲ್ ರೋಡ್ ಮಾಡಕ್ಕೆ ಶಕ್ತಿ ಇದೆಯಾ, ನಿಮ್ಗೆ ಆ ಟ್ಯಾಲೆಂಟ್ ಇದೆಯಾ, ಆ ನೈಪುಣ್ಯತೆ ಇದೆಯಾ ಅಂತ ತೋರ್ಸ್ಬೇಕಾದ್ರೆ ನೀವು ಮೊದಲು bengaluru ಲ್ಲಿ ಬಿದ್ದಿರೋ
ಯಾವುದೇ ಪರಿಹಾರಗಳು ಬಿಜೆಪಿ ಆಡಳಿತ ಇದ್ದಾಗ ಏನು bengaluru ಮಾಡಲಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಹೆಬ್ಬಾಲಿಂದ ಸ್ಟೀಲ್ ಬ್ರಿಡ್ಜ್ ಅನ್ನ ಕಟ್ತೀವಿ ಅಂತ ಹೇಳಿ, ಫ್ಲೈಓವರ್ ಅನ್ನ ಕಟ್ತೀವಿ ಅಂತ ಹೇಳಿದಾಗ ಅದಕ್ಕೂ ಎಲ್ಲ ಈ ಬಿಜೆಪಿ ಮುಖಂಡರುಗಳು, ಆರ್ ಅಶೋಕ್, ಇದೇ ಎಲ್ಲ ಲೀಡರ್ಗಳು, ಅವಾಗ ರಾಜೀವ್ ಚಂದ್ರಶೇಖರ್ ಕೂಡ ಇದ್ರು, ಎಲ್ಲ ವಿರೋಧ ಮಾಡಿ ಜನರಿಗೆ ದಾರಿ ತಪ್ಪಿಸಿ ಇವತ್ತು ಪ್ರಾಜೆಕ್ಟ್ ಬರದೇ ಇರೋ ಥರ ಮಾಡೋದು. ಇಲ್ಲದ ಇಷ್ಟೊತ್ತಿಗೆ ಮುಗಿದೋಗಿರೋದು. ನಾವು ಅವತ್ತು 2017ನೇ 18ನೇ ಇಸ್ವಿ ಶುರು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಮುಕ್ತಾಯ ಹಂತಕ್ಕೆ ಬಂದಿರೋದು. 7 ವರ್ಷ ಆಗೋಯ್ತು. ಅವ್ರ ಅವಧಿಯಲ್ಲಿ ಏನೂ ಮಾಡಲಿಲ್ಲ. ನಾವು ಮಾಡಕ್ ಹೋದಾಗ ಅವಾಗ ಬಿಡ್ಲಿಲ್ಲ. ಏನ್ ಪರಿಹಾರ ಮತ್ತೆ ಅವ್ರದ್ದು? ಏನ್ ಸೊಲ್ಯೂಷನ್ ಅವ್ರದ್ದು? ಎಲ್ಲದಕ್ಕೂ ಕೂಡ ವಿರೋಧ, ವಿರೋಧ, ವಿರೋಧ. ಸೊಲ್ಯೂಷನ್ ಏನು? ಎಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಓಡಾಡಿ ಅಂತ ಹೇಳ್ತಾರೆ. ಎಲ್ಲಿದೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಓಡಾಡೋದಕ್ಕೆ? ಮೆಟ್ರೋ ಕಟ್ತಾ ಇದೀವಿ, KSRT, ನಮ್ಮ BMTC ಬಸ್ಗಳಿದೆ, ಅದೇ ಎಲ್ಲವೂ ಕೂಡ.
ಯಾವುದನ್ನ ಒಳ್ಳೆ ಕೆಲಸಕ್ಕೆ BJPಯವ್ರು ಬೆಂಬಲ ಕೊಟ್ಟಿರೋದು ಹೇಳು. ಅದಕ್ಕಿಂತ ಮುಂಚೆನೇ 2014ಲ್ಲೇನೋ ಸ್ಕೈ ವಾಕ್ ಬರಬೇಕಂತ bengaluru ಲ್ಲಿ ಒಂದು ಪ್ರಪೋಸಲ್ ಇತ್ತು. ಜಾರ್ಜ್ ಅವರು Bengaluru city district Bengaluru city incharge minister ಆಗಿದ್ದರು. Bengaluru ಸಿಟಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದರು. ಆವಾಗ ಒಂದು ಸ್ಕೈ ವಾಕ್ ಮಾಡ್ಬೇಕಂದ್ರೆ, ಏನಂದರೆ ಆ ಹೆಬ್ಬಾಳ ಅಲ್ಲಿ ಎಲ್ಲ ಏರ್ಪೋರ್ಟ್ಗೆ ಹೋಗೋದು ಟ್ರಾಫಿಕ್ ಜಾಮ್ ಆಗಿ ಸಮಸ್ಯೆ ಆಗ್ತಾಯಿದ್ದು. ಆ ಫ್ಲೈಓವರ್ ಮಾಡೋದು ಪ್ರಪೋಸಲ್ ಇತ್ತು. ಅವಾಗ ನಾನು ಜನತಾದಲ್ಲಿದ್ದೆ. ಇದೇ BJPಯವ್ರು ವಿರೋಧ ಮಾಡಿದ್ರು. ಅವ್ರು ಒಳ್ಳೆ ಕೆಲಸ ಅವರು ಮಾಡಲ್ಲ, ಮಾಡಿದ್ರು ಇದು ಮಾಡೋದು, ಟೀಕೆ ಮಾಡ್ತಾರೆ. ಇವತ್ತು ಆ ಸ್ಕೈ ವಾಕ್ ಆಗಿದ್ರೆ ಇವತ್ತು ಟ್ರಾಫಿಕ್ ಏನು ಜಾಮ್ ಆಗಿದೆ, ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಕನಿಷ್ಠ 1-1.5 ಗಂಟೆ ತಾಸು ಆಗ್ತದೆ. ಒಂದೊಂದು ಸತಿ ಟ್ರಾಫಿಕ್ ಜಾಮ್ ಆದರೆ ಎರಡೆರಡು ತಾಸು ಆಗ್ಬಿಡ್ತದೆ. ಇಲ್ಲ, ಒಳ್ಳೆ ನಾನು ಹೇಳೋ ಅರ್ಥ ಏನಂದರೆ, ಅವ್ರು BJPಯವರು ಅವರು ಒಳ್ಳೆ ಕೆಲಸ ಮಾಡಲ್ಲ, ನಾವೇನಾರು ಒಳ್ಳೆ ಕೆಲಸ ಮಾಡೋಕೋದ್ರೆ ಈ ಥರ ಟೀಕೆ ಮಾಡ್ತಾರೆ.